ಯಾಕ ಇದು ಒಗದಿ ಅಲ್ಲ.
ಅದು ಆಗಿಲ್ಲ ನೋಡಿ.
ಹಾಯ್ ಫ್ರೆಂಡ್, ಎಲ್ಲರಿಗೆ ಹ್ಯಾಪಿ ಶಿವರಾತ್ರಿ. ಇವತ್ತ ನಾವು ಶಿವನ್ ಬಡವನ ಗುಡಿಗೆ ಹೊಂಟೇವು. ಹೋಗಿ ಅಲ್ಲಿ ಸಮಾಧಿ ಬರ್ತೇವು ಮತ್ತು ಬಂದು ಕಡೆ ಸಿಗೋಣ.
ಸಿಗೋಣ.
ಚಂದ ಆದ್ರ ಅಲ್ಲಿ ಹೋಗಿ ಮತ್ತು ಸಿಗ್ತೇವು. ಅಲ್ಲಿ ದೇವಸ್ಥಾನ ಬಲ್ ಬಿ ತೋರಿಸ್ತೇವು.
ಸಿಗ್ತೇವ್ರಿ ಫ್ರೆಂಡ್ಸ್.
ಓಕೆ, ಅಲ್ಲಿ ಹೋಗಿ ಸಿಗ್ತೇವು. ಚಂದ ಐತಂದ್ರ ಚಾ ಗುಡಿ ಚಂದ ಇತ್ತಂದ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನಿಗಪ್ಪು ನಾ ಮಾತಾಡ್ತೀನಿ. ನಾ ಮಾತಾಡ್ಲಿ ಈಗ? ಮುಗೀತ್ ನಿಂದು?
ಹಾ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದೀರಾ? ಎಲ್ಲರೂ ಆರಾಮದೀರಾ ಅಂತ ಅನ್ಕೊಳ್ಳಿ ನೋಡ್ರಿ. ನಾನು ಕೂಡ ಆರಾಮದೀನಿ. ಮೊದಲಿಗೆ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಆರಾಮಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಇವತ್ತಿನ ಲಾಗಲ್ಲಿ ಶಿವರಾತ್ರಿ ಬಗ್ಗೆ ನನಗೆ ಗೊತ್ತಿರುವಷ್ಟು ನಮ್ಮ ಮನೆಯಲ್ಲಿ ಯಾವ ರೀತಿ ಆಚರಿಸ್ತೀವಿ ಆ ರೀತಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಮ್ಮ ಚಿನ್ನನ ಮಕ ನೋಡ್ರಿ, ನಮ್ಮ ಚಿನ್ನಗ ಗಣಜಲಾಗಿದ್ರು ಫ್ರೆಂಡ್ಸ, ಯಾವ ರೀತಿ ಆಗ್ಯದ ಮಕ ಅಂತೇಳಿ.
ತೋರ್ಸು.
ತೋರಿಸ್ಬೇಡ. ಅದಕ್ಕೆ 4ರಿಂದ 5 ದಿನಗಳೈತ ವಿಡಿಯೋದಾಗ ಕಾಣಿಸ್ಕೊಂಡೇ ಇಲ್ರಿ ಫ್ರೆಂಡ್ಸ. ಇವತ್ತೊಂದು ಸ್ವಲ್ಪ ಅಷ್ಟೇ ಅದೇನು ಬಾಡ್ದಂಗೆ ಆಗ್ಬಿಟ್ಟವ್ರಿ. ಅದಕ್ಕೆ ಇವತ್ತು ಶಿವಗದ ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ಬೆಳಗಿಂದೆಲ್ಲ ರೂಟೀನ್ ಮುಗಿಸ್ಕೊಂಡು ಈಗ ಸಂಜೆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಬೆಳಗ್ಗೆ ಉಪವಾಸ ಇರೋ ಕಾರಣ ಏನೂ ರೂಟೀನ್ ಇರಲಿಲ್ಲ ರೀ. ಇದೇ ಕಸ ಪರ್ಸಿ ಹಾಸಿಗೆ ತೊಳೆಯೋದು ಅದು ಇದು ಎಲ್ಲ ನಾರ್ಮಲ್ ರೂಟೀನ್ ಇತ್ತು. ಅದ್ರ ಸಲುವಾಗಿ ಅದನ್ನೇನು ವಿಡಿಯೋ ಕ್ಲಿಪ್ನ ತೊಗೊಳಿಲ್ಲ ಫ್ರೆಂಡ್ಸ್. ಇವಾಗ ಸಂಜೆ ರೂಟೀನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸೈಡು, ಅದರಲ್ಲಿ ನಾವು ಪುಣಾದೊಳಗಿರೋದ್ರಿಂದ ಪುಣಾದಲ್ಲಿ ಯಾವ ರೀತಿ ನಾವು ಶಿವಗನ ಆಚರಿಸ್ತೀವಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ, ಶಿವನ ಗುಡಿಗೆ ಹೋಗ್ತಾ ಇದ್ದೀನಿ. ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ವಿಡಿಯೋ ಕ್ಲಿಪ್ನ ತಗೋತೀನಿ ರೀ ಫ್ರೆಂಡ್ಸ, ನೋಡಿರಿ. ಓಕೆ, ಆಯಿತಾ?
ಓಕೆ ಬಾಯ್. ಅಲ್ಲಿ ಹೋಗಿ ಮತ್ತೆ ಸಿಗ್ತೇವ್ರಿ. Okay bye. Like
like ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿ ಹೋಗಿ ಗುಡಿ ತೋರಿಸ್ತೇವೆ. ಗುಡಿ ಚಂದ ಇತ್ತಂದ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡ್ರಿ ಎಷ್ಟು ಕಲ್ತ ನೋಡ್ರಿ ಮಾತು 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 ಮಾತು.
Okay bye.
ಹಬ್ಬ ಅಂದ್ರೇ ಒಂದು ವಿಶೇಷ ರೀ ಫ್ರೆಂಡ್ಸ. ಈಗ ಹಬ್ಬದ ದಿನದ ಡೈಲಿ ಇರೋ ರೊಟೀನ್ಗಿಂತ ಇವತ್ತಿನ ರೊಟೀನ್ ಒಂದು ಸ್ವಲ್ಪ ಚೇಂಜ್ ಇರುತ್ತೆ. ಯಾಕಂದ್ರೆ ಶಿವರಾತ್ರಿ ಉಪವಾಸ ಮಾಡೋ ಕಾರಣ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಹಾಸಿಗೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಪ್ರತಿಯೊಂದನ್ನು ಕ್ಲೀನ್ ಮಾಡಬೇಕು, ಮಡಿಲಿಂದ ಇವತ್ತು ಇರಬೇಕು ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಹಿರಿಯರು ಯಾವ ರೀತಿ ಪದ್ಧತಿನ ಮಾಡ್ಕೊಂಡು ಬಂದಿರ್ತಾರೋ ನಾವು ಕೂಡ ಅದೇ ರೀತಿನೇ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಅದೇ ರೀತಿ ಸೇವ್ ಮಾಡ್ತಿರ್ತಾರೆ ಫ್ರೆಂಡ್ಸ್. ಆದರೆ ನನಗನ್ಸಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದಿನ ಇರೋಕ್ಕಿಂತ ಡೇ ಇವತ್ತು ಹಬ್ಬ ಹರಿದಿನಗಳಲ್ಲಿ ಸ್ವಲ್ಪ ಸ್ಪೆಷಲ್ ಅನಿಸುತ್ತೆ. ಈಗ ನಾವು ಕೂಡಿ ಎಲ್ಲರೂ ಸೇರಿ ನಮ್ಮ ಮನೆಯವರು ಹಾಗೆ ನಮ್ಮ ಮೈದ್ನ, ನಮ್ಮ ತಂಗಿ, ನಮ್ಮ ಚಿನ್ನು, 4-5 ಜನ ಸೇರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ಈಗೇನು ದೇವಸ್ಥಾನ ಸಮೀಪ ಬಂದು ಇಳ್ಕೊಂಡಿರೋ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಲೈನ್ ಇತ್ತು, ಸಿಕ್ಕಾಪಟ್ಟೆ ಪಾಳಿ ಇತ್ತು. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಇವತ್ತು ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟೇ ಕೊಡ್ತಾರೆ. ಅದ್ರ ಸಲುವಾಗಿ ನಮಗೂ ಕೂಡ ಬೆಳಗ್ಗೆ ಬಂದ್ರೇ ಸ್ವಲ್ಪ ಗರ್ದಿ ಇರುತ್ತೆ. ಸಂಜೆ ಟೈಮಲ್ಲಿ ಹೋದ್ರೈತಂತ ಅಂದ್ಕೊಂಡ್ಬಿಟ್ಟು ಸಂಜೆ ಟೈಮಲ್ಲಿ ಕೂಡ ಅಷ್ಟೇ ಗರ್ದಿ ಇದೆ ಫ್ರೆಂಡ್ಸ. ಲೈನ್ ಕಾಣಿಸ್ತಾ ಇದೆ ನಿಮ್ಗೆ. 1.5 ತಾಸು ನಾವು ಲೈನಿಗೆ ನಿಂತಿದ್ರಿ ಫ್ರೆಂಡ್ಸ. 4:30ಗೆ ಹೋಗಿ ಲೈನಿಗೆ ನಿಂತರೆ ನಮ್ಗೆ 6 ಗಂಟೆ ಜಾಸ್ತಿನೇ ಆಗಿತ್ತು ಅನಿಸುತ್ತೆ. 6 ಗಂಟೆ ಮೇಲೆ ಆದ ಕೂಡಲೇ ನಮಗೆ ದೇವರ ದರ್ಶನ ಸಿಕ್ಕಿದ್ರು ಫ್ರೆಂಡ್ಸ. ನೋಡ್ರಿ, ಇಲ್ಲಿ ದೇವಸ್ಥಾನದ ಒಳಗಡೆ ಬಂದೇವು. ಇಲ್ಲಿ ಕೂಡ ಓಂ ನಮಃ ಶಿವಾಯ ಅಂತ ತುಂಬಾ ಮರಾಠಿ, ಮಹಾರಾಷ್ಟ್ರ ಆಗಿರೋದ್ರಿಂದ ಮರಾಠಿ ಒಳಗೆ ಬರೆದಿರುವಂಥ ಅಕ್ಷರಗಳ್ರಿ ಫ್ರೆಂಡ್ಸ.
ಹೆಂಗದ ತೋರ್ಸ್. ಹಿಂಗ ಹಿಂಗ್ ಮಾಡಿದ್ರ ಹೆಂಗ್ ಬರ್ತದ ನೋಡಿ ಫ್ರೆಂಡ್ಸ್.
ಅಲ್ಲರಿ ಡೋರ್.
ಇಲ್ಲಿ ಯಾವ್ದು ಗುಡಿ?
ನಮ್ ಚಿನ್ನು ತಗೊಂಡನ.
ದೇವ್ರ ಗುಡಿ.
ತೋರ್ಸ್ ಹೇಳು ಕಾರ್ಬರಿ.
ಸಾಯಿ. ಇಲ್ಲಿ ಅದ ಮಾಶ ಮನೆ.
ಏಟ್ ಅದಕ್ಕೆ ರೊಕ್ಕ? ಏಟ್ ಅದಕ್ಕೆ?
ಒಂದ್.
ಹಾ,
ಒಂದೇ
ಹಳಿ ಮನೆ.
50 ರುಪೀಸ್.
ಈ ಕಡೆ ಎರಡು ಮನಿ
ಹಾಂ, ಒಂದೇ ರೂಪಾಯಿ ಕೊಟ್ಟಿ ಅದಕ್ಕೆ?
ಎಷ್ಟು?
ಇಲ್ಲಿ ಅಲ್ಲಿ
50 ರೂಪಾಯಿ.
ಹಾಯ್ ಫ್ರೆಂಡ್, ನಮ್ಮಲ್ಲಿ ರೊಕ್ಕ ಬೇಡಲ್ರಿ, ರೊಕ್ಕ ಬಾಳ ಇದ್ದು ಇದಕ್ಕ.
ಬಿಲ್ಡಿಂಗ್ ಒಂದು ಈಚೆ ಕಡೆ ಏನು ಈಚೆ ಕಡೆ ಕಟ್ಸ್ಯಾರತ್ತ ಅವರು. ಹಾಂ, ಇದೇ ನೋಡಿ. ಜಾಗ ತೊಗೊಂಡು ಕಟ್ಸ್ಯಾರತ್ತ.
ಆಮೇಲೆ ಉಂಗ್ರೆ ಇದ್ದು ಕುಡೂರಿ ಕೊಟ್ಟೆವು ಬಂದ್ರಿ ಅವ್ರಿ.
ಬಿಲ್ಡಿಂಗ್ ಜಾಸ್ತಿ ವಾಡಸ್ಯಾರ ಅವರು. ಇದೊಂದು ಕಾಣಕತ್ತದ ಒಳಕಿದ್ದು ಇಲ್ಲೊಂದು ಅದ.
ಉಂಗ್ರ ಏನಿಲ್ರಿ ನಮ್ ಬಲ್ಲಿಗ ಕುಟ್ಟಿದ್ರ ಕುಡೋರಿ.
ಇದೇ ಇರ್ಬೇಕು ಈಗ ಕೆಲಸ ನಡೆದ.
ಕಾರ್ಬಾರಿ ನೋಡೋದು ತೋರ್ಸೋದು ಹೆಂಗದ.
ಉಂಗ್ರ ಕೊಟ್ಟು ತೊಗೊಂಡ್ ನೋಡೋದು
ಹಾಂ, ಇದೇ ಇದ್ದಿರ್ಬೇಕು
ಅದು ಉಂಗ್ರ.
ಬಂಗಾರ ಅಡ ಇಟ್ಟು ತಂದಂಗ ಹೇಳಕತ್ತಾನ ನೀವು.
ಹಾಂ, ನೋಡ ಹಿಡಿ.
1 BHK ಇದ್ದಿದ್ದು 3 BHK ಆಗಿತ್ತು.
ಹಾಂ, ತೋರ್ಸು.
ಅಷ್ಟು ಬಂದದ.
1 RK ಇದ್ದಿದ್ದು.
1 RK 3 BHK ಆಗ್ಯದ.
ಹಿಂಗ್ ಮಾಡ್ರಿ, ಹಿಂಗ್ ಮಾಡಿ.
ಹಾಂ,
ನಾನು ನಾನು
ಏರಿಯಾ
ಅದು ಮಾಡ್ಲಕ್ಕ 50 ರೂಪಾಯಿ ಕೊಡ್ತೇವೆ ಮುಂದೆ.
ಗುರು ಮಾಮಗ ಕೊಡು ತಂಬಾಕ್ ಹಾಕೊಂಗದ ಇದು ಮಾಡಿ ಕೂತ್ನಂದ್ರ ಬಿಡಂಗಪ್ಪ ಮಾಮಗ.
ಹಿಂಗ ನೋಡೋಣ ಏನದ ಅದ್ರಾಗ ಹೊಡಿತದ ಏನಿಲ್ಲ ಅದು.
ಇಲ್ಲ, ಹಿಗ್ಗಸ್ರಿ ಮ್ಯಾಲ ಬಬಲ್ಸ್ ನಂಗ್ ಬರ್ತಾವ.
ಇದು ಇದ್ರಂತ ತೆಗೆದು ಹಿಗ್ಸಿದ್ರ
ತೆಗಿಬೇಡ.
ಬಿಡ್ರಿ ಬಿಡ್ರಿ, ಅವ ಇದು ಮಾಡ್ಕೊತ ನಿಂದಿರ್ತಾನೆ ನೀನು ಮಲ್ಯ.
ಹೊಡಿತದ ಅಲ್ಲಿ.
ಮನೆಗೆ ಬರುವಷ್ಟರಲ್ಲಿ ಟೈಮ್ ನೋಡ್ರಿ 6:30 ಆಗ್ತಾಯಿತ್ತು. ಬಂದ ಕೂಡಲೇ ಒಂದಿಷ್ಟು ಶೇಂಗಾನ ಹುರ್ಕೋತಾ ಇದ್ದಾರೆ ಫ್ರೆಂಡ್ಸ, ಶೇಂಗಾ ಉಂಡೆ ಮಾಡಲಿಕ್ಕೆ. ಹಾಕಿ ಉಪವಾಸ ಇರೋ ಕಾರಣ ಶೇಂಗಾ ಕಿಚಡಿ ಅಂದರೆ ಸಾಬುದಾನಿ ಕಿಚಡಿ, ಶೇಂಗಾ ಗೆಣಸು ಈ ರೀತಿ ತಿಂತಾರೆ ಫ್ರೆಂಡ್ಸ ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಸೈಡು. ಅದರಲ್ಲಿ ನಮ್ಮ ಗುಲ್ಬರ್ಗ, ಬಿಜಾಪುರ ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ತಿಂತಿರ್ತಾರಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಮಾತ್ರ ನನ್ನ ಗಂಡನ ಮನೇಲಿ ಆಗಿರ್ಬೋದು, ನನ್ನ ತವ್ರ ಮನೇಲಿ ಆಗಿರ್ಬೋದು, ಎರಡೂ ಸೈಡು ಬಿಜಾಪುರ ಹಾಗೆ ಗುಲ್ಬರ್ಗ ಚುರುಮುರಿ ಸುಸ್ಲ ಆಗಿರ್ಬೋದು, ಅವಲಕ್ಕಿ ಸುಸ್ಲ, ಈ ರೀತಿ ಚೂಡುವ ಬಜ್ಜಿ ಅಂತ ಈ ರೀತಿ ಮಾಡ್ತೀವಿ ಫ್ರೆಂಡ್ಸ ನಮ್ಮ ಕಡೆ ಅಂತೂ. ನಾವು ಸಣ್ಣವರಿದ್ದಾಗ ಅದನ್ನೇ ತಿಂದಿರೋದು. ಇನ್ನೂ ಕೂಡ ನನ್ನ ತವ್ರ ಮನೇಲಿ, ನನ್ನ ಗಂಡನ ಮನೇಲಿ, ನಮ್ಮ ಎರಡೂ ಸೈಡು ಅದೇ ರೀತಿಯೇ ತಿಂತಿರ್ತಾರೆ ಫ್ರೆಂಡ್ಸ್. ಆದರೆ ಇಲ್ಲಿ ಮಹಾರಾಷ್ಟ್ರದೊಳಗೆ ಸ್ಪೆಷಲ್ ಅಂತೇನು ಗೊತ್ತಿಲ್ಲ ರೀ ನನಗೆ. ಇಲ್ಲಿ ರೂಟೀನ, ಇಲ್ಲಿ ಪದ್ಧತಿ ಯಾವ ರೀತಿ ಅದಂತ ಮೊದಲೇ ಹೇಳ್ದಾಗೆ ಮಹಾರಾಷ್ಟ್ರದೊಳಗೆ ನಾವು ಶಿವರಾತ್ರಿನ ಯಾವ ರೀತಿ ಆಚರಿಸ್ತೀವಿ ಅನ್ನೋದನ್ನು ತೋರಿಸ್ತೀನಿ ಅಂತ ಮೊದಲೇ ಹೇಳ್ದಾಗೆ ಈಗ ಎಲ್ಲ ಅಡುಗೆ ಕೆಲಸನ ನಡೀತಾ ಇದ್ದಾರೆ ಫ್ರೆಂಡ್ಸ. ಆದರೂ ಕೂಡ ಈಗ ದೇವಸ್ಥಾನಕ್ಕೆ, ಸಾರಿ, ದೇವ್ರ ಮುಂದೆ ದೀಪನ ಹಚ್ಚಿ ನೈವೇದ್ಯನ ಮಾಡಿಕೊಂಡು ಆಮೇಲೆ ನಂತರ ಉಪವಾಸ ಬಿಡ್ಲಕ್ಕ ನಮ್ದು ಅಡುಗೆನ ಮಾಡ್ಕೋಬೇಕಂತೇಳಿ ಈಗ ದೇವ್ರ ಮುಂದೆ ಆರತಿ ಅದು ರೆಡಿ ಮಾಡ್ಕೋತಾ ಇದ್ದೀರಿ. ನಮ್ಮ ಚಿನ್ನ ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆನೇ ಇಲ್ಲಿ ಬರ್ಪಿಂದ ಅಂದ್ರೆ ಫ್ರಿಜ್ನೊಳಗೆ ಐಸ್ನ ಮಾಡಿಕೊಂಡು ಅದರಿಂದ ಲಿಂಗ ಮಾಡ್ತೀನಿ ಮಾಮಿ, ಮೊಬೈಲ್ದೊಳಗೆ ರೀಲ್ಸ್ದಾಗ ನೋಡಿದ್ದೀನಿ ರೀ ಫ್ರೆಂಡ್ಸ್. ಅವನು ನೋಡಿ ಕೂಡ ತುಂಬ 2-3 ದಿನಗಳಿಂದನೇ ಅವ ಸ್ಟಾರ್ಟ್ ಮಾಡಿದ್ದ, ನಾವು ಕೂಡ ಲಿಂಗ ಮಾಡಾಮಿ ಶಿವರಾತ್ರಿ ದಿವಸ, ನಾವು ಕೂಡ ಲಿಂಗ ಮಾಡಾಮಿ ಮಾಮಿ ಅಂತೇಳಿ.
ಆರತಿ ಅದೆಲ್ಲ ತೊಗೊಂಡು ಈಗ ನೈವೇದ್ಯನ ತೊಗೊಂಡು ನಾವು ಹೊರಗಡೆ ಶಿವನ ಪೂಜೆ ಮಾಡ್ಬೇಕಂತೇಳಿ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಉಪವಾಸ ಬಿಡೋಕ್ಕಿಂತ ಮೊದಲಿಗೆ ನಾವು ಶಿವನ ಪೂಜೆ ಮಾಡಿ ಉಪವಾಸ ಬಿಡೋದು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಂದಿ ಎಲ್ಲ ಹಾಗೆ. ಯಾಕಂದ್ರೆ ನಾನು ಬೆಂಗಳೂರು ಸೈಡ್ ಮಂದಿದ್ದು ಅಷ್ಟೊಂದು ನೋಡಿಲ್ಲ ರೀ ಫ್ರೆಂಡ್ಸ. ನಮ್ಮ ಗುಲ್ಬರ್ಗ ಬಿಜಾಪುರ ಡಿಸ್ಟಿಕ್ ಮಂದಿದ್ದು ಬಿಟ್ಟರೆ ಬೇರೆಯವ್ರ ರೂಟೀನ ನನಗಷ್ಟು ಗೊತ್ತಿಲ್ಲ. ಅದ್ರ ಸಲುವಾಗಿ ನಾನು ಹೇಳ್ತಾ ಇರೋದು. ಈಗ ಹೊರಗಡೆ ಕಾಣಿಸ್ತಾ ಇದೆ ದೀಪನ ಹಚ್ಕೊಂಡು ಕೂಡ ಈಗ ಶಿವನ ಪೂಜೆ ಅಂತೇಳಿ ಮಾಡ್ತಿರ್ತೀವಿ ರೀ. ಶಿವನಿಗೆ ಏನಾದರೂ ನೈವೇದ್ಯ ಅಂದರೆ ನಾವು ಮನುಷ್ಯರಿಗೋಸ್ಕರನಂತಲೇ ನಾವು ಜಾಸ್ತಿ ಅದು ತಿಲ್ಲಕ್ಕಂತೇಳಿ ನೈವೇದ್ಯನ ಮಾಡ್ಕೊಳ್ಳೋದ್ರ ಫ್ರೆಂಡ್ಸ್. ಆದರೆ ಶಿವನಿಗೆ ನಾವು ಹಿಡಿತಾ ಇರೋದು ಬಾಳೆಹಣ್ಣು, ಖರ್ಜೂರ, ಹಾಗೆ ಸಿಹಿಗೆಣಸು, ದ್ರಾಕ್ಷಿ, ಈ ರೀತಿ ಒಣ ಪದಾರ್ಥನೇ ಶಿವನಿಗೋಸ್ಕರ ಅಂತ ನೈವೇದ್ಯ ಮಾಡೋದು. ಹಾಗೆ ಉತ್ತರಾಣಿ ಕಡ್ಡಿ ಮೇನ್ ಶಿವನಿಗೆ ಬೇಕಾಗಿರೋದೇ ಉತ್ತರಾಣಿ ಕಡ್ಡಿ ರೀ ಫ್ರೆಂಡ್ಸ್. ಆದರೆ ಇಲ್ಲಿ ಸಿಗಲಿಲ್ಲ. ಸಿಗ್ಲಾರ್ದ ಕಾರಣ ನಾವು ಉದ್ಬತ್ತಿಯಿಂದನೇ ಆರತಿನ ಮಾಡ್ಕೋತಾ ಇರೋದು. ನಾನು ತಂಗಿ ಸೇರಿ ಹಾಗೆ ನಮ್ಮ ಚಿನ್ನು ಕೂಡ ಇಲ್ಲಿ ಆರತಿನ ಮಾಡ್ತಾಯಿದ್ರು ಫ್ರೆಂಡ್ಸ. ಈ ಶಿವರಾತ್ರಿ ಅಂದರೆ ಒಂದು ವಿಷಯ ನೆನಪಾಗ್ತದೆ ನನಗೆ. ನಾವು ಸಣ್ಣವರಿದ್ದಾಗ, ನಾ ಫಿಫ್ತ್ ಇರುವಾಗಲೇ ಉಪವಾಸ ಮಾಡೋದು ಸ್ಟಾರ್ಟ್ ಮಾಡಿರ್ಬೋದು. ಮೇ ಬಿ ಸೆವೆಂತ್ ಇದ್ನೇನೋ ಅಥವಾ ಏಯ್ತ್ ಇದ್ನೇ. ಆ ಟೈಮಲ್ಲಿ ಇಡೀ ರಾತ್ರಿ ಉಪವಾಸ ಬಿಟ್ಟ ಕೂಡಲೇ ಇಡೀ ರಾತ್ರಿ ತಿನ್ನೋದು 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 ತಿನ್ನೋದು, ಇಷ್ಟು ನನಗೆ ಅಷ್ಟು ಜೀವನದಾಗೆ ಫಸ್ಟ್ ಟೈಮ್ ಅನಿಸುತ್ತೆ ರೀ ಫ್ರೆಂಡ್ಸ್. ಹಾಗೆ ಅದೇ ಕೂಡ ಲಾಸ್ಟ್ ಅನಿಸುತ್ತೆ. ಅಷ್ಟು ತಿಂದಿದ್ದುಂಟು ನಾನು ಹಾಗೆ ನಮ್ಮ ಅಕ್ಕ ಸೇರಿ, ಅಕ್ಕ ಅಂದರೆ ನಮ್ಮ ದೊಡ್ಡಪ್ಪನ ಮಗಳು ನಾನು ಸೇರಿ ಇಡೀ ರಾತ್ರಿ ಜಾಗರಣೆ ಮಾಡಬೇಕು ಇವತ್ತು, ಟಿವಿ ನೋಡ್ಕೊತ ಕುಂದ್ರಮ್ಮ ಜಾಗರಣೆ ಮಾಡಮ್ಮ ಅಂತೇಳಿ ಎಲ್ಲರೂ ಮನೆಯೊಳಗೆ ಎಲ್ಲರೂ ಕೂಡ ಮನ್ಕೊಂಡ್ರು ಕೂಡ ನಾನು ಹಾಗೆ ನಮ್ಮ ಅಕ್ಕ ಸೇರಿ ಇಡೀ ರಾತ್ರಿ ಟಿವಿ ನೋಡ್ಕೊತ. ಅದರಲ್ಲಿ ಶಿವರಾತ್ರಿ ದಿವಸ ಕುರುಡ್ಗೆ ಹಾಕಿದ್ರು ಫ್ರೆಂಡ್ಸ್. ಉಪವಾಸ ಇರ್ತೀವಿ, ಮನ್ಯಾಗ ಏನೂ ಕೆಲಸ ಇರೋಂಗಿಲ್ಲ, ಕುರುಡ್ಗೆ ಮಾಡಿದ್ರಂತೇಳಿ ಅವ್ವಗಳು ಕುರುಡ್ಗೆ ಹಾಕಿದ್ರು. ಆ ಹಸಿ ಕುರುಡ್ಗೆ ಕೂಡ ಅರ್ಧಕ್ಕೆ ಮರ್ಧ ಒನ್ ಡೇ ಬಿಸಿಲಲ್ಲಿ ಒಣಗಿರುವಂಥ ಕುರುಡ್ಗೆ ಆಗಿರ್ಬೋದು. ಮೊದಲೇ ಹೇಳಿದಾಗೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ನಮ್ಮ ಗುಲ್ಬರ್ಗ ಮಂದಿ ಆಗಿರ್ಬೋದು, ಬಿಜಾಪುರ ಮಂದಿ ಆಗಿರ್ಬೋದು, ಬಜ್ಜಿ ಚೋಡ ಈ ರೀತಿ ಮಂತ ಮಾಡ್ತಾರೆ ಫ್ರೆಂಡ್ಸ. ಇಡೀ ದಿನ ಇಡೀ ಸಾರಿ ಇಡೀ ರಾತ್ರಿ ತಿಂದಿದ್ದೀವಿ ಫ್ರೆಂಡ್ಸ್. ಅದು ಈಗ ನೆನಪಾದರೆ ಯಪ್ಪ ಎಷ್ಟು ತಿಂದಿದ್ವಲ್ಲ ಅವತ್ತಿನ ದಿನ ಅಂತ ಇನ್ನೂ ಕೂಡ ಇವತ್ತಿನ ದಿನ ನನಗೆ ತುಂಬಾ ನೆನಪಾಯಿತು. ನಾನು ಕೂಡ ನಮ್ಮ ತಂಗಿ ಜೊತೆ ಶೇರ್ ಮಾಡ್ಕೊಂಡೆ ರೀ ಫ್ರೆಂಡ್ಸ. ಇಲ್ಲಿ ನಾವು ಉಪವಾಸಕ್ಕಂತೇಳಿ ಮಾಡ್ತಾ ಇರೋದು ಸಾಬುದಾನಿ ವಡ ರೀ ಫ್ರೆಂಡ್ಸ್. ಸಾಬುದಾನಿ ವಡ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ಕೂಡ ಉಪವಾಸ ಮಾಡಿದ್ರಂದ್ರೆ ರಾತ್ರಿ ಜಾಗರಣೆ ಮಾಡ್ತೀರೋ ಅಥವಾ ನೀವು ಏನು ಉಪವಾಸಕ್ಕಂತೇಳಿ ಇವತ್ತಿನ ದಿನ ಏನು ಮಾಡ್ಕೊಂಡಿದ್ರಿ ಶಿವರಾತ್ರಿ ದಿನ, ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಅದ, ನಿಮ್ಮ ಕಡೆ ಉತ್ತರಾಣಿ ಕಡ್ಡಿಯಿಂದ ಶಿವನಿಗೆ ಬೆಳಗ್ತಿರೋ ಅಥವಾ ಊದಿನ ಬತ್ತಿಯಿಂದನೇ ಶಿವನಿಗೆ ಬೆಳಗ್ತೀರ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನನ್ನ ಚೈಲ್ಡ್ಹುಡ್ ಒಂದು ನನಗಾದಂಥ ಒಂದು ಸ್ವೀಟ್ ಮೆಮೊರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಯಾಕಂದ್ರೆ ಇಡೀ ರಾತ್ರಿ ತಿಂದಿದ್ದೀರಿ ಫ್ರೆಂಡ್ಸ, ನನಗಂತೂ ಇನ್ನೂ ಕೂಡ ಆಶ್ಚರ್ಯ ಅನಿಸ್ಬಿಡ್ತದೆ ಅದು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.